ಸರ್ಕಾರ ಮತ್ತು ಜಿಲ್ಲಾಡಳಿತ ಸಕ್ರಮವಾಗಿ ಮರಳು ನೀತಿ ಜಾರಿಗೆ ತರಲು ಕ್ರಮ ಕೈಗೊಳ್ಳಬೇಕೆಂದು ನಾಲ್ಕುನಾಡು ಕಟ್ಟಡ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ. ನಾಪೋಕ್ಲು ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಸಂಘದ ಸಲಹೆಗಾರ ಯೂನುಸ್ ಮಾತನಾಡಿ, ಜಿಲ್ಲೆಯಲ್ಲಿ ಮಳೆಗಾಲ ಮುಗಿದಿದ್ದು ಜಿಲ್ಲಾಡಳಿತ ಸಮಗ್ರ ಮರಳು ನೀತಿ ಜಾರಿಗೆ ತರುವ ಮೂಲಕ ಮರಳು ಕಾರ್ಡುಗಳನ್ನು ರಚಿಸಿ ಕಟ್ಟಡ ಕಾರ್ಮಿಕರ ಹಿತವನ್ನು ಕಾಪಾಡಬೇಕು. ಪ್ರಸ್ತುತ ಸನ್ನಿವೇಶದಲ್ಲಿ ಎಂ ಸ್ಯಾಂಡ್ ಬೆಲೆ ಜಾಸ್ತಿ ಇದ್ದು ಗುತ್ತಿಗೆದಾರರು, ಮಾಲೀಕರು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಅಕ್ರಮ ಮರಳು ಗಣಿಗಾರಿಕೆಗೆ ಕಡಿವಾಣ ಹಾಕಿ ಸಕ್ರಮವಾಗಿ ಮರಳು ದೊರೆಯಲು ಕ್ರಮವಹಿಸುವಂತೆ ಸರ್ಕಾರ ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯಿಸಿದರು. ಸಂಘದ ಅಧ್ಯಕ್ಷ ಜಲೇಂದ್ರ, ಎಐಟಿಯುಸಿ ಕಾಫಿನಾಡು ಕಟ್ಟಡ ಕಾರ್ಮಿಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣ, ಉಪಾಧ್ಯಕ್ಷ ಟಿಕೆ ಶಿವ, ಮೊಹಮ್ಮದ್ ಹನೀಫ್, ಖಜಾಂಚಿ ಯುಕೆ ಶಶಿ ಸದಸ್ಯರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ಮರಳಿನ ಸಮಸ್ಯೆ ತುಂಬ ಉಂಟಾಗಿದೆ. ಯಾಕೆಂತ ಹೇಳಿದ್ರೆ ನಾವು ಎಮ್ ಸ್ಯಾಂಡ್ ತರಿಸುವಾಗ ನಮಗೆ ತುಂಬ ಅಧಿಕ ದುಡ್ಡಾಗುತ್ತಾ ಉಂಟು. ಅದಲ್ಲದೆ ನಮಗೆ ಇವಾಗ ಮಳೆಗಾಲ ನಿಂತು ಆದಷ್ಟು ಮರಳುಗಾರಿಕೆ ನಡೆಸುವಂತಹ ಸಂದರ್ಭಗಳು ಬಂದಿವೆ. ಆದರೆ ಸರ್ಕಾರ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದರಿಂದಾಗಿ ಕಟ್ಟಡ ಕೆಲಸದ ಖರ್ಚುಗಳು ತುಂಬ ಹೆಚ್ಚಾಗ್ತಾ ಇದೆ. ಆದ್ದರಿಂದ ಸರ್ಕಾರ ಆದಷ್ಟು ಬೇಗನೆ ಇದರ ಬಗ್ಗೆ ಒಂದು ತೀರ್ಮಾನ ತಗೊಂಡು ಅಕ್ರಮ ಮರಳುಗಾರಿಕೆಯನ್ನು ತಡೆಹಿಡಿದು ಸಕ್ರಮವಾಗಿ ಮರಳುಗಾರಿಕೆಯನ್ನು ನೀಡುವುದರ ಮೂಲಕ ಮರಳು ಯಾರ್ಡ್ಗಳನ್ನು ರಚಿಸಿ ನಮ್ಮ ಎಲ್ಲ ಸದಸ್ಯರು ಸೇರಿ ಸರ್ಕಾರ ಜೊತೆ ಇದರ ಬಗ್ಗೆ ಸಮಾಲೋಚನೆ ಮಾಡಲು ತೀರ್ಮಾನಿಸಿದೆ.
ಈ ನಾಪೋಕ್ಲಿನಲ್ಲಿ ಹೊರರಾಜ್ಯದಿಂದ ಬಂದಂಥ ಕಾರ್ಮಿಕರಿಂದ ಇಲ್ಲಿನ ಗುತ್ತಿಗೆದಾರರಿಗೂ ಹಾಗೂ ಇಲ್ಲಿನ ಕಾರ್ಮಿಕರಿಗೆ ಹಲವಾರು ತೊಂದರೆಗಳು ಎದುರಾಗುತ್ತಿದ್ದು, ಅದರ ಬಗ್ಗೆ ಕೂಲಂಕಷವಾಗಿ ತೀರ್ಮಾನ ಮಾಡುವ ಪ್ರಕಾರವಾಗಿ ನಾವಿಂದು ಸಭೆ ಸೇರಿ ಈ ಸಭೆಯಲ್ಲಿ ನಾವು ಹಲವಾರು ಕಾರಣಗಳನ್ನು ನಾವು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿ ಮುಂಬರುವ ಈ ಒಂದು ಸಭೆಗೆ ಹೊರ ರಾಜ್ಯದಿಂದ ಹಾಗೂ ನಮ್ಮ ರಾಜ್ಯ ಜಿಲ್ಲಾ ಅಧಿಕಾರಿಯಿಂದ ಅಧಿಕಾರಿಗಳು ಹಾಗೂ ಸಂಘದವರನ್ನು ಕರೆಸಿ ಇದು ಹೆಚ್ಚಿನ ರೀತಿಯಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಳುವಂತೂ ತೀರ್ಮಾನ ಮಾಡಿದ್ದೇವೆ.